ಏಯ್ ಏಯ್, ಹೋದ್ರ ಮೇಲೆ. ಆಗಿಲ್ಲ ಆಗಿಲ್ಲ ಅಣ್ಣ, ಕರೆಕ್ಟ್. ಶಿವಕೆರೆ ಶಿವಕೆರೆ ಟೀಮ್ ಇದು.
ಎಲ್ಲ ಪಂಚಾಯತ್ಗಳ ಹೆಸರನ್ನು ಕರೆದಾಗ ಬಂದ್ರೆ ಸಾಕು, ದಯವಿಟ್ಟು ಕೂತು ಸನ್ಮಾನ ಅರಿವಾಗುತ್ತೆ. ಒಳ ಮೀಸಲಾತಿಗಾಗಿ ಎಷ್ಟೊಂದು ತ್ಯಾಗ, ಎಷ್ಟೊಂದು ಪರಿಶ್ರಮ, ಎಷ್ಟೊಂದು ವರ್ಷಗಳ ಕಾಯುವಿಕೆಯಿಂದ ಒಳ ಮೀಸಲಾತಿಯನ್ನು ಜಾರಿಗೆ ತಂದ ಕರ್ನಾಟಕ ಸರ್ಕಾರಕ್ಕೆ ತಮ್ಮ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ.
ಅಕ್ಕ, ಕೊಟ್ಟು ಹಿಂದೆ ಬನ್ನಿ, ಹಿಂದೆ ಬನ್ನಿ, ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ. ಎಸ್.
ಮುಂದಿನ. ಮುಂದೆ
ಆಗಿಲ್ಲ ಅಕ್ಕ.
ದಯವಿಟ್ಟು ಚೆಂಬು ಗ್ರಾಮ ಪಂಚಾಯತಿಯಿಂದ ಬಂದಿರತಕ್ಕಂಥ
ಬಾಬಾ.
ಜನಾಂಗ ಬಾಂಧವ ಬಾಂಧವರವರು ದಯವಿಟ್ಟು ವೇದಿಕೆ ಬಳಿ ಬನ್ನಿ. ಈಗಾಗಲೇ ಚೆಂಬು ಗ್ರಾಮದವರ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಎಲ್ಲ ಇನ್ನು ಅಗಲ ಅಗಲಕ್ಕೆ ಬರ್ರಿ, ಅಗಲ. ಹಾಂ, ಎಸ್. ಹಿಂದೆ ಹಿಂದಕ್ಕೆ ಹೋಗಿ, ಎಲ್ಲ ಹಿಂದೆ, ಎಲ್ಲ ಹಿಂದೆ ಗುಡ್ಡೆ ನಿಂತ್ಕೊಳ್ಳಿ, ಹಿಂದೆ ಆರಾಮಾಗಿ ನಿಂತ್ಕೊಳ್ಳಿ.
ಚಟ್ಟಿಮಾನಿಯಿಂದ ಆಗಮಿಸಿರ್ತಕ್ಕಂಥ ಅಭಿಮಾನಿಗಳು ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ನೀವೇ ನೀವೇ.
ವ್ಯವಸ್ಥೆಯನ್ನ, ಕಾಫಿ ಮತ್ತು ಟೀ ವ್ಯವಸ್ಥೆಯನ್ನ ಮಾಡಲಾಗಿದೆ. ದಯವಿಟ್ಟು ಅದನ್ನು ಸ್ವೀಕರಿಸಿ ಕುಳಿತುಕೊಂಡು ತಮ್ಮ ಕಾರ್ಯಕ್ರಮವನ್ನು.
ಬಹಳ ಒಂದು ಐತಿಹಾಸಿಕವಾದಂಥ ತೀರ್ಮಾನವನ್ನು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ತಗೊಂಡು ಘೋಷಣೆ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಈ ಒಂದು ತೀರ್ಮಾನದ ಪ್ರಭಾವ ಏನಾಗ್ಬೋದು, ಪರಿಣಾಮ ಏನಾಗ್ಬೋದು ಅಂತ ತಾವುಗಳೆಲ್ಲ ಬಹುಶಃ ಅರ್ಥ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಈಗಾಗಲೇ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ಹಲವರು ಮಾತಾಡಿದ್ದಾರೆ. ಕಾವೇರಿಯವರು ಬಹಳ ಸುದೀರ್ಘವಾಗಿ ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಶಿವಣ್ಣ ಅವರು ಮಾತಾಡಿದ್ದಾರೆ, ಪರಶುರಾಮ್ ಅವರು ಮಾತಾಡಿದರು. ಎಲ್ಲ ಇವತ್ತು ವಿವಿಧ ಸಂಘ ಸಂಸ್ಥೆಗಳ ಮತ್ತು ಕಾಂಗ್ರೆಸ್ ಪಕ್ಷದ ದಲಿತ ಮುಖಂಡರು ಇವತ್ತು ವೇದಿಕೆ ಮೇಲಿದ್ದಾರೆ. ಸತೀಶ್ ಅವರಿದ್ದಾರೆ, ಗಣೇಶ್ ಅವರಿದ್ದಾರೆ, ಗೋಪಾಲ್ ಇದ್ದಾರೆ, ಮಹಾದೇವ್ ಅವರಿದ್ದಾರೆ, ನಮ್ಮ ಭೋಜಪ್ಪ ಅವರಿದ್ದಾರೆ, ರಘು ಅವರಿದ್ದಾರೆ, ಪಳನಿ ಅವರಿದ್ದಾರೆ, ರಮನಾಥ್ ಅವರಿದ್ದಾರೆ. ಎಲ್ಲರೂ ಇಲ್ಲಿರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಐತಿಹಾಸಿಕವಾಗಿ ಕೆಲವು ಸಮುದಾಯಗಳಿಗೆ ಈ ದೇಶದಲ್ಲಿ ಆದಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಒಂದು ಮಾರ್ಗ ಒಳ ಮೀಸಲಾತಿ. ಈ ಒಳ ಮೀಸಲಾತಿ ನಮಗೆ ದೊರಕಲೇಬೇಕು ಅಂತೇಳಿ ನಲವತ್ತು ವರ್ಷಗಳ ಹೋರಾಟ. ಕಾವೇರಿ ಅವರು ಹೇಳಿದಾಗೆ ಅನ್ಡಿವೈಡೆಡ್ ಆಂಧ್ರ, ಈಗ ಆಂಧ್ರ ಆಂಧ್ರ ಮತ್ತು ತೆಲಂಗಾಣ ಆಗಿದೆ. ಎರಡು ವಿಭಜನೆ ಆಗೋಕ್ಕಿಂತ ಮೊದಲು ಆಂಧ್ರ ಪ್ರದೇಶದಲ್ಲಿ ಪ್ರಾರಂಭವಾದಂಥ ಈ ಒಂದು ಹೋರಾಟ ಇವತ್ತು ಆಂಧ್ರದಲ್ಲೇ ಒಳ ಮೀಸಲಾತಿ ದೊರಕಲಿಲ್ಲ, ಆದರೆ ಕರ್ನಾಟಕದಲ್ಲಿ ದೊರಕಿದೆ. ಸರ್ವೋಚ್ಚ ನ್ಯಾಯಾಲಯ ಚೆನ್ನಯ್ಯ ಅಂತ ಹೇಳುವಂಥ ಪ್ರಕರಣದಲ್ಲಿ ಒಳ ಮೀಸಲಾತಿಯ ಅಧಿಕಾರ ಬಹುಶಃ ರಾಜ್ಯ ಸರ್ಕಾರಗಳ ವ್ಯಾಪ್ತಿಗೆ ಬರೋದಿಲ್ಲ ಹೇಳುವಂಥ ತೀರ್ಪನ್ನು ಕೊಟ್ಟಿದೆ. ಆದರೆ ಅದನ್ನು ಪುನರ್ ಪರಿಶೀಲನೆ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕಿನಲ್ಲಿ ಏಳು ಸದಸ್ಯರು ಹೊಂದಿರುವಂಥ ಸಂವಿಧಾನಿಕ ಪೀಠ, ಮುಖ್ಯ ನ್ಯಾಯಮೂರ್ತಿಗಳಾದಂಥ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಪ್ರೆಸಿಡೆನ್ಷಿಯಲ್ ಆರ್ಡರ್ನ ಅಡಿಯಲ್ಲಿ ಸೇರಿರುವಂಥ ವಿವಿಧ ಜಾತಿಗಳ ಹಿಂದುಳಿದ ಎಷ್ಟು ಹಿಂದುಳಿದಿದ್ದಾರೆ ಅಂತೇಳಿ ಅಧ್ಯಯನವನ್ನು ಮಾಡಿ ಅವರ ಜನಸಂಖ್ಯೆಯನ್ನು ಆಧರಿಸಿ ಖಂಡಿತವಾಗಿ ಒಳ ಮೀಸಲಾತಿ ರಾಜ್ಯ ಸರ್ಕಾರಗಳು ನೀಡಬಹುದು ಅಂತೇಳಿ ತೀರ್ಪಾಗಿದೆ. ಇದು ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಇವತ್ತು ನಾವು ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಘೋಷಣೆ ಮಾಡಿ ಈಗಾಗಲೇ ಒಂದು ವಾರದ ಅವಧಿ ಆಗಿದೆ. ಅಂದರೆ ಕೇವಲ ಒಂದೇ ವರ್ಷದಲ್ಲಿ, ಈ ರಾಜ್ಯಕ್ಕೆ ಅಧಿಕಾರ ಸಿಕ್ಕಿದ ಒಂದೇ ವರ್ಷದಲ್ಲಿ ಒಳ ಮೀಸಲಾತಿಯನ್ನು ಘೋಷಣೆ ಮಾಡುವಂಥ ದಿಟ್ಟ ನಿರ್ಧಾರವನ್ನು ಈಗಾಗಲೇ ಕಾವೇರಿಯವರು ಹೇಳಿದಾಗೆ ಬಹುಶಃ ಇಡೀ ದೇಶದಲ್ಲಿ ಯಾರು ತಗೊಳ್ಳುವಂಥ ಸಾಮರ್ಥ್ಯ ಹೊಂದಿರುವವರಿದ್ದರೆ, ಶೋಷಿತರ ಪರ, ದಲಿತರ ಪರ, ಹಿಂದುಳಿದ ವರ್ಗದವರ ಪರ ಪರ ಕಾಳಜಿ ಇರೋರಿದ್ದರೆ ಅದು ಮಾನ್ಯ ಸಿದ್ದರಾಮಯ್ಯ. ಒಳ ಮೀಸಲಾತಿಯನ್ನು ಮಾಡಲೇಬೇಕು ಅಂತೇಳಿ ತೀರ್ಮಾನಗಳು ತಗೊಳ್ಳುವಂಥ ಸಂದರ್ಭದಲ್ಲಿ ಹಲವಾರು ಬಾರಿ ನಾನು ಕೂಡ ಚರ್ಚೆಯಲ್ಲಿ ಭಾಗವಹಿಸಿದೆ. ಒಂದ್ಸತಿ ತೀರ್ಮಾನ ತಗೋಬಿಟ್ರೆ ಮುಖ್ಯಮಂತ್ರಿಗಳು ಬಹುತೇಕ ಬಾರಿ ಅದನ್ನು ಪೂರ್ಣಗೊಳಿಸೇ ಗೊಳಿಸ್ತಾರೆ. ಅದರಿಂದ ಒಳ ಮೀಸಲಾತಿಯನ್ನು ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಆದರೆ ಒಳ ಮೀಸಲಾತಿಯನ್ನು ಮಾಡಬೇಕಾದ್ರೆ ನೀವು ಎಂಪರಿಕಲ್ ಡಾಟಾ ಅಂದರೆ ವೈಜ್ಞಾನಿಕವಾದಂಥ ಅಂಕಿಅಂಶಗಳನ್ನು ಪಡ್ಕೊಂಡು ಹಿಂದುಳಿದವರು ಎಷ್ಟು ಎಷ್ಟು ಹಿಂದುಳಿದಿದ್ದಾರೆ ಮೀಸ ಪರಿಶಿಷ್ಟ ಜಾತಿಯಲ್ಲಿ, ಯಾರು ಆ ವರ್ಗ ಅಂತ ಹೇಳುವಂಥದ್ದನ್ನು ಗುರುತಿಸಿ ನಂತರ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯ ಆದೇಶ ಇದ್ದಿದ್ದರಿಂದ ಗೌರವಾನ್ವಿತ ನ್ಯಾಯಮೂರ್ತಿಗಳು, ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರನ್ನು ಏಕಸದಸ್ಯ ಸಂಸ್ಥೆಯಾಗಿ ಘೋಷಣೆ ಮಾಡಿ, ವಿಚಾರಣೆ ಸಂಸ್ಥೆಯಾಗಿ ಘೋಷಣೆ ಮಾಡಿ ಅವರ ವರದಿಯನ್ನು ಪಡೆದು ಆ ವರದಿ ಬಂದ ಒಂದೇ ವಾರದಲ್ಲಿ ಸಂಪುಟ ಸಭೆಯಲ್ಲಿ ವಿಶೇಷ ಸಂಪುಟ ಸಭೆಯನ್ನು ಕರೆದು ಒಳ ಮೀಸಲಾತಿಯನ್ನು ಎಡಭಾಗಕ್ಕೆ ಆರು ಪ್ರತಿಶತ, ಬಲಕ್ಕೆ ಆರು ಪ್ರತಿಶತ ಮತ್ತು ಮಧ್ಯ, ಅದರಲ್ಲಿ ಕಾವೇರಿ ಅವರು ಹೇಳಿದಾಗೆ ಸ್ಪರ್ಶರು, ಅಸ್ಪರ್ಶರು, ಸ್ಪರ್ಶರಂದರೆ ಟಚಬಲ್ಸ್, ಅವರ ಜೊತೆ ಸೇರಿಸಿ ಅಲೆಮಾರಿಗಳನ್ನು ಕೂಡ ಸೇರಿಸಿ ಐದು ಪ್ರತಿಶತವನ್ನು ಕೊಟ್ಟು ನನ್ನ ಲೆಕ್ಕದಲ್ಲಿ ಸಾಮಾಜಿಕ ನ್ಯಾಯವನ್ನು ಕಾಪಾಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ ಅಂತ ನಾನು ಭಾವಿಸ್ತೇನೆ. ಅಲ್ಲಿ ವಕೀಲರು ಸೇರಿದ್ದಾರೆ ಎಡಗೈನ ಅವರು. ಈ ಒಂದು ನಾಗಮೋಹನ್ ದಾಸ್ ಅವರ ವರದಿ ಬರೋವರೆಗೂ ಯಾವುದೇ ನೇಮಕಾತಿ ಪ್ರಕ್ರಿಯೆ ಆಗಬಾರ್ದು ಅಂತ ಹೇಳಿ ಕೂಡ ಘೋಷಣೆಯನ್ನು ಮಾಡಿದ್ರು. ಬಹಳ ದೊಡ್ಡ ನಿರ್ಧಾರ ಅದು.
ಆದರೆ ಪ್ರಮೋಷನ್ ಕೂಡ ಆಗಬಾರ್ದು ಅಂತೇಳಿ ಅವರ ಒತ್ತಾಯ ಇತ್ತು. ಅದನ್ನು ತಿರಸ್ಕಾರ ಮಾಡಿದರು. ಯಾಕಂದರೆ ಕೆಲವರು ನಿವೃತ್ತಿ ಹೊಂದೋರಿರ್ತಾರೆ, ಎರಡು ತಿಂಗಳಲ್ಲಿ ನಿವೃತ್ತಿ ಆಗುತ್ತೆ, ಒಂದು ತಿಂಗಳಲ್ಲಿ ನಿವೃತ್ತಿ ಆಗುತ್ತೆ, ಪ್ರಮೋಷನ್ಗೆ ಅರ್ಹರಾಗಿರ್ತಾರೆ. ಅಂದರೆ ಪ್ರಮೋಷನ್ ಅಂದರೆ ಮೇಲ್ಬಡ್ತಿ, ಮುಂಬಡ್ತಿ. ಆಗ ಅವ್ರಿಗೆ ಅದು ನಿರಾಕರಿಸಿದ್ರೆ ಅನ್ಯಾಯ ಆಗುತ್ತೆ, ಅನ್ಯಾಯನ ಸರಿಪಡಿಸ್ಲಿಕ್ಕೆ ಆಗೋದಿಲ್ಲ, ಅದನ್ನು ನಾನು ಮಾಡೋದಿಲ್ಲ ಅಂತ. ಆಗ ವಕೀಲರು ಭಾಳ ನೇರವಾಗಿ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡಿದ್ರು. ನನಗೆ ಪರಿಚಯ ಇದ್ದವರು ಅವರೆಲ್ಲರೂ ಕೂಡ. ನಾನು ಅವ್ರ ಮನವಿ ಮಾಡಿದೆ, ನೀವು ಮಾಡ್ತಾ ಇರೋದು ತಪ್ಪು, ಯಾಕಂದರೆ ಯಾರಿಗಾರು ಇದನ್ನು ಮಾಡುವಂಥ ಬದ್ಧತೆ ಇದ್ದರೆ ಅದು ಸಿದ್ದರಾಮಯ್ಯನವರು ಮಾತ್ರ, ಅವ್ರನ್ನ ನೀವು ವಿರೋಧ ಕಟ್ಕೊಳ್ಳೋದು ಸರಿಯಲ್ಲ ಮತ್ತು ಅವ್ರನ್ನ ದೂರೋದು ಕೂಡ ಸರಿಯಲ್ಲ. ಯಾಕಂದರೆ ಅವರ ಭಾವನೆಗಳು ಆವಾಗ ಭಾಳ ಕೆರಳಿತ್ತು, ನನಗೆ ಅದು ಕೂಡ ಅರ್ಥ ಆಗ್ತದೆ. ಅವರು ಭಾಳ ನೇರ ನೇರವಾಗಿ ಸಿದ್ದರಾಮಯ್ಯನವ್ರ ಮೇಲೆ ಪ್ರಹಾರ ನಡೆಸಿದ್ರು ಕೂಡ ಭಾಳ ಶಾಂತ ರೀತಿಯಲ್ಲಿ ಅವರೆಲ್ಲ ಮಾತನ್ನು ಕೇಳಿ ಇದನ್ನು ನಾನು ಜಾರಿಗೊಳಿಸ್ತೀನಿ ಅಂತ ಮತ್ತೆ ಭರವಸೆಯನ್ನು ಕೂಡ ಕೊಟ್ಟು ಅವ್ರಿಗೆ ಕಳಿಸಿದ್ದು ಕೂಡ ನಾನು ಇವತ್ತು ನೆನೆಸ್ಕೊಳ್ತಾ ಇದ್ದೀನಿ. ಸ್ವಾಗತಿಸಬೇಕು, ಆಗ ಮಾತ್ರ ರಾಜಕಾರಣಿಗೆ ತೋಳಲ್ಲಿ ಶಕ್ತಿ ಬರ್ತದೆ, ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಇವತ್ತು ತಾವು ಅಭಿನಂದನೆಗಳನ್ನೇನು ಸಲ್ಲಿಸಿದ್ದೀರಿ, ಅದು ನನಗಲ್ಲ, ರಾಜ್ಯ ಸರ್ಕಾರಕ್ಕೆ. ಆ ಅಭಿನಂದನೆಗಳನ್ನು ಅವ್ರಿಗೆ ತಿಳಿಸುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಕಾಂಗ್ರೆಸ್ ಪಕ್ಷ ತನ್ನ ಬದ್ಧತೆಯನ್ನು ಪದೇ ಪದೇ ಪ್ರದರ್ಶನ ಮಾಡಿಕೊಂಡೇ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಎಲ್ಲ ದಲಿತ ಸಂಘಗಳು ಒಂದು ಒಕ್ಕೂಟವನ್ನು ಮಾಡಿ ಯಾವುದೇ ವ್ಯತ್ಯಾಸವಿಲ್ಲದೆ ಕಾಂಗ್ರೆಸ್ ಪಕ್ಷದ ಪರ ಪೂರ್ಣ ಪ್ರಮಾಣದಲ್ಲಿ ನಿಂತು, ವಿರಾಜಪೇಟೆ ಕ್ಷೇತ್ರದಲ್ಲೂ ಕೂಡ ನಿಂತು ಇವತ್ತು ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅದರಿಂದ ಅವರಿಗೆ ಗುರುತಿಸಿ ನ್ಯಾಯ ಕೊಡುವಂಥ ಕೆಲಸ ಕೂಡ ನಮ್ಮ ಧರ್ಮ, ನಮ್ಮ ಕರ್ತವ್ಯ ಅಂಥೇಳಿ ಇವತ್ತು ಸರ್ಕಾರ ಈ ಒಳ ಮೀಸಲಾತಿಯನ್ನು ಘೋಷಣೆಯನ್ನು ಮಾಡಿದೆ. ಮುಂದಕ್ಕೂ ಕೂಡ ನಮ್ಮೆಲ್ಲರ ಬೆಂಬಲ, ಸಹಕಾರ, ಬಹಳ ಮುಖ್ಯವಾಗಿ ನಿಮ್ಮ ಪ್ರೀತಿ ಇರಬೇಕು ಅಂತ ನಾನು ಇವತ್ತು ಕೇಳ್ತಾ ಇದ್ದೀನಿ. ಯಾಕಂದರೆ ಅದಿದ್ದಾಗ ಮಾತ್ರ ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಳ ಮೀಸಲಾತಿಯ ಘೋಷಣೆ, ಇದರಿಂದ ಆಗುವಂಥ ಲಾಭಗಳು, ಅದು ಭಾಳ ಹಿಂದುಳಿದ ವರ್ಗದವರಿಗೆ ಆಗುವಂಥ ಲಾಭಗಳನ್ನು ನೀವು ಮುಂದಿನ ದಿನಗಳಲ್ಲಿ ಖಂಡಿತ ಕಾಣ್ತೀರಿ. ಅದು ನೇಮಕಾತಿ ಪ್ರಕ್ರಿಯೆಯಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಈಗ ಗುತ್ತಿಗೆಯಲ್ಲಿರ್ಬೋದು, ಮತ್ತು ನೇಮಕಾತಿಗಳಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಇದರ ಲಾಭವನ್ನು ಮುಂದಿನ ದಿನಗಳಲ್ಲಿ ತಾವು ಖಂಡಿತವಾಗಿ ಕಂಡೇ ಕಾಣ್ತೀರಿ. ಯಾಕಂದರೆ ಮೀಸಲಾತಿ ಏನಿದೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು, ಅವ್ರೇನು ಹೇಳೋರು ಅಂದರೆ, ನಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಬೇಡ, ಬ್ರಿಟಿಷರಿಂದ ಸ್ವಾತಂತ್ರ್ಯ ಬರಲ್ಲ. ಈ ಜಾತಿ ವ್ಯವಸ್ಥೆ ಮತ್ತು ಜಾತಿ ಪದ್ಧತಿಯಿಂದ ಸ್ವಾತಂತ್ರ್ಯ ಕೊಡಿಸಿ, ಅದೇ ಪೂರ್ಣವಾದಂಥ ಸ್ವಾತಂತ್ರ್ಯ, ಸಂಪೂರ್ಣ ಸ್ವಾತಂತ್ರ್ಯ, ಪೂರ್ಣ ಸ್ವಾತಂತ್ರ್ಯ. ಆ ಸ್ವಾತಂತ್ರ್ಯದ ಕಡೆ ಅವರಿಟ್ಟಂಥ ಮೊದಲನೇ ಹೆಜ್ಜೆ ಬ್ರಿಟಿಷರನ್ನು ನಾವು ಇಲ್ಲಿಂದ ಓಡಿಸಿದ ಮೇಲೆ ಈ ಒಂದು ಸಂವಿಧಾನವನ್ನು ನಮಗೆ ಕೊಟ್ಟು ಇಟ್ಟಂಥ ಮೊದಲನೇ ಹೆಜ್ಜೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಕನಸಾಗಿದ್ದಂಥ ಪೂರ್ಣ ಸ್ವಾತಂತ್ರ್ಯ, ಅಸ್ಪೃಶ್ಯತೆಯಿಂದ ನಿರ್ಮೂಲನೆ, ಜಾತಿ ಪದ್ಧತಿಯಿಂದ ನಿರ್ಮೂಲನೆ, ಕ್ಯಾಸ್ಟ್ಲೆಸ್ ಕ್ಲಾಸ್ಲೆಸ್ ಸೊಸೈಟಿ. ಇದರ ಮೊದಲನೇ ಹೆಜ್ಜೆ ಬಹುಶಃ ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಇದರ ಮೊದಲನೇ ಹೆಜ್ಜೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿನಲ್ಲಿ ಇರುವಂಥ ಮೀಸಲಾತಿಗೆ ಅವಕಾಶ, Article fifteen and Article sixteen. ಜಾತಿಗಳನ್ನು ದೂರ ಮಾಡಬೇಕಾದ್ರೆ ಅವರೆಲ್ಲರಿಗೂ ಕೂಡ ಸಮಾನತೆಯನ್ನು ಕೊಡಬೇಕಲ್ಲ. ಬ್ರಾಹ್ಮಣರು ದಲಿತರು ಸಮಾನರು, ಸಮಾನರು ಅಂತ ಸಂವಿಧಾನ ಹೇಳ್ತಾ ಇದೆ. ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆದರೆ ಸಮಾನರು ಅಂತ ಹೇಳಿದ್ರೆ ಅವರಿಬ್ಬರು ಸಮಾನವಾಗಿ ಸ್ಪರ್ಧೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ನನ್ನ ಮಕ್ಕಳು ಬೆಂಗಳೂರಿನಲ್ಲಿ ಓದ್ತಾ ಇದ್ದಾರೆ, ನಿಮ್ಮ ಮಕ್ಕಳು ವಿರಾಜಪೇಟೆಯ ವಿವಿಧ ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಅವರಿಬ್ಬರನ್ನು ಜೊತೆಗೆ ಸ್ಪರ್ಧೆಗೆ ಬಿಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಸಮಾನ ಸಮಾಜ ನಿರ್ಮೂಲ ನಿರ್ಮಾಣ ಮಾಡಬೇಕಾದ್ರೆ, ಜಾತ್ಯತೀತ ಮತ್ತು ವರ್ಗ ಇಲ್ಲದಂಥ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಇದಕ್ಕೆ ಒಂದೇ ದಾರಿ ಇರೋದು, ಅದು ಮೀಸಲಾತಿ. ಇದು ಬಹಳಷ್ಟು ಇವತ್ತಿನ ಆಧುನಿಕ ಸಮಾಜದಲ್ಲಿ ಮೊದಲೆಲ್ಲರೂ ಗೊತ್ತಿತ್ತು, ಈಗ ಮಕ್ಕಳು ಗೊತ್ತೇ ಇಲ್ಲ. ಈಗ ನಾನು ಬೆಂಗಳೂರಲ್ಲಿ ನೋಡ್ತೀನಿ, ಕೆಲವು ದಲಿತ ಮಕ್ಕಳು ನಮಗೆ ಯಾಕೆ ಸರ್ ಮೀಸಲಾತಿ ಅಂತಾರೆ. ನಿನಗೆ ಬೇಡ ಅಂದರೆ ಬಿಟ್ಬಿಡ್ರಪ್ಪ, ಮೀಸಲಾತಿ ಬೇಕಾಗಿರೋರು ಭಾಳಷ್ಟು ಜನ ಇದ್ದಾರೆ ನಮ್ಮೂರಿನಲ್ಲಿ. ಈ ನಿರ್ಧಾರದ ಬಗ್ಗೆ ಇನ್ನಷ್ಟು ಅಧ್ಯಯನ ಮಾಡುವಂಥ ಪ್ರಯತ್ನವನ್ನು ಮಾಡಿ ನಮ್ಗೆ ಅರ್ಥ ಆಗುತ್ತೆ ಸಾಮಾಜಿಕ ನ್ಯಾಯಕ್ಕೆ ಎಷ್ಟು ಬದ್ಧವಾಗಿ ಇವತ್ತು ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ಇದೆ ಅಂತ ಹೇಳುವಂಥದ್ದು. ಸೊ ಅವರ ಪರ ಕೆಲಸ ಮಾಡ್ತಾ ಇದ್ದಾರಾ, ಅವ್ರ ಬಗ್ಗೆ ಕಾಳಜಿ ಇದೆಯಾ, ಅವ್ರ ಬಗ್ಗೆ ಬದ್ಧತೆ ಇದೆಯಾ ಅಂತ ಹೇಳುವಂಥದ್ದನ್ನು ಗಮನಿಸಿ. ಮತ್ತು ಅವರ ಚಿಂತನೆ ಏನು, ಮೂರನೇದು ಸಮಾಜ ಪರ, ಸಾಮಾಜಿಕ ನ್ಯಾಯದ ಪರ, ಸಂವಿಧಾನದ ಪರ ಮತ್ತು ಸಮಾನತೆಯ ಪರ ಇದೆಯಾ ಅಂತ ಹೇಳುವಂಥದ್ದು ಮೂರನೇದು ಗಮನಿಸಿ. ಇದು ಮೂರು ಇದ್ದರೆ ಇವತ್ತಿಲ್ಲ ನಾಳೆ ಇಲ್ಲಿರುವಂಥ ಎಲ್ಲ ಬಡವರ ಸಮಸ್ಯೆ ಖಂಡಿತವಾಗಿ ಬಗೆಹರಿತೆ ಅಂತ ಹೇಳುವಂಥ ನಂಬಿಕೆ ನಮ್ಮಲ್ಲಿರಬೇಕು ಅಂತ ಹೇಳುವಂಥ ಮಾತು. ಅದರಿಂದ ಈ ಮೂರನ್ನೂ ಕೂಡ ನಾನು ಪಾಲನೆ ಮಾಡ್ತಾ ಇದ್ದೀನಿ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆದಷ್ಟು ಸಮಸ್ಯೆಗಳನ್ನು ಈ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಗೆಹರಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀನಿ. ನಿಮ್ಮೆಲ್ಲರ ಬೆಂಬಲ, ಸಹಕಾರ, ಪ್ರೀತಿ, ವಿಶ್ವಾಸ, ಬಾಂಧವ್ಯತೆ ಇದೇ ರೀತಿ ಮುಂದಕ್ಕೂ ಕೂಡ ಇರಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈಗಾಗಲೇ ಯಾರು ಮನೆ ಇಲ್ಲದೆ ಇರೋರು ಅವರಿಗೆ ನಿವೇಶನವನ್ನು ಕೊಡಬೇಕು, ಹಕ್ಕುಪತ್ರಗಳನ್ನು ಹಂಚಬೇಕು ಅಂತೇಳಿ ಒಂದು ಅಭಿಯಾನವನ್ನು ಶುರು ಮಾಡಿದ್ದೀನಿ. ವಾರಕ್ಕೆ ಎರಡು ದಿವಸ ಜಿಲ್ಲಾಧಿಕಾರಿಗಳನ್ನ ಮತ್ತು ಎಲ್ಲ ಅಧಿಕಾರಿಗಳ ರಿವ್ಯೂ ಮೀಟಿಂಗನ್ನು ಮಾಡ್ತಾ ಇದ್ದೀನಿ. ಬಹುಶಃ ಇನ್ನೊಂದು ಎರಡು ತಿಂಗಳ ಒಳಗಡೆ ಅಥವಾ ಮೂರು ತಿಂಗಳ ಒಳಗಡೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಸಾವಿರಾರು ಲೆಕ್ಕದಲ್ಲಿ, ಎಷ್ಟು ಅಂತ ನಾನು ಹೇಳಲಿಕ್ಕಾಗೋದಿಲ್ಲ, ಆದರೆ ಸಾವಿರಾರು ಲೆಕ್ಕದಲ್ಲಿ ಹಕ್ಕುಪತ್ರ ವಿತರಣೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲೇ ಮಾಡಿಸಬೇಕು ವಿರಾಜಪೇಟೆಯಲ್ಲಿ ಅಂತ ಹೇಳುವಂಥ ಶಕ್ತಿ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ರೈಲನ್ನು ಗುರುತಿಸುವಂಥ ಕೆಲಸ ನಡೀತಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎಲ್ಲರಿಗೂ ಒಳಗೊಂಡಂಥ ಒಂದು ಅಭಿಯಾನ ನಡೀತಾ ಇದೆ ವಿರಾಜಪೇಟೆಯಲ್ಲಿ. ಅದು ಯಶಸ್ಸಾಗಬೇಕಾದ್ರೆ ಬಹಳ ದೊಡ್ಡ ಶಕ್ತಿ ಬೇಕು. ಆ ಶಕ್ತಿನೇ ನಿಮ್ಮಲ್ಲಿ ನೀವು ತೋರ್ತಾ ಇರುವಂಥ ಪ್ರೀತಿ, ನೀವು ಇಟ್ಟಿರುವಂಥ ವಿಶ್ವಾಸ ಇದೇ ರೀತಿ ಮುಂದಕ್ಕೂ ಕೂಡ ಇರಲಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ, ನಿಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದಿಂದ ನನಗೆ, ನಮ್ಮ ಸರ್ಕಾರಕ್ಕೆ, ಬಹಳ ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ ಶಕ್ತಿ ಸಿಕ್ಕಿದೆ. ನಿಮಗೆ ಧನ್ಯವಾದಗಳನ್ನು ಎಷ್ಟು ಹೇಳಿದ್ರು ಸಾಲದು. ನೀವು ಗುರುತಿಸಿ ಕಾರ್ಯಕ್ರಮವನ್ನು ಮಾಡಿದ್ದೀರಲ್ಲ, ಅದು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.